ಮತ್ತೊಂದು ವಿಡಿಯೋಗೆ ಎಲ್ಲರಿಗೆ ಸ್ವಾಗತ. ನಾನಿದ್ದೀನಿ ಇವಾಗ ಬೆಂಗಳೂರು ಮೆಜೆಸ್ಟಿಕ್ ಬಸ್ ಸ್ಟ್ಯಾಂಡಲ್ಲಿ. ನಮ್ಮ ಕರ್ನಾಟಕದ ರಾಜಧಾನಿ ನಮ್ಮ ಬೆಂಗಳೂರು. ಕರ್ನಾಟಕದ ಮೂಲೆ ಮೂಲೆಯಿಂದ ದುಡಿಯೋಕ್ಕೆ ಬೆಂಗಳೂರಿಗೆ ಬರ್ತಾ ಇರ್ತಾರೆ. ಕರ್ನಾಟಕದವರು ಅಲ್ಲದೆ ದೇಶದ ವಿದೇಶದವರೆಲ್ಲರೂ ಬರ್ತಾರೆ ಇಲ್ಲಿ ದುಡಿಯೋಕ್ಕೆ ಬೆಂಗಳೂರಲ್ಲಿ. ನಾನು ಹೋಗ್ತಾ ಇದ್ದೀನಿ ರಾಜಾಜಿನಗರ್ ನಮ್ಮ ಫ್ರೆಂಡ್ ರೂಮಿಗೆ, ಬನ್ನಿ.
ಗೈಸ್, ಫೈನಲಿ ಬೆಂಗಳೂರಲ್ಲಿ ಇದ್ದೀನಿ ಗೈಸ್. ಇವಾಗ ನಮ್ಮ ಫ್ರೆಂಡ್ ರೂಮಿಗೆ ಹೋಗ್ಬೇಕು. ಒಂದು ವರ್ಷ ಆಯಿತು ಬಂದು ಇಲ್ಲಿಗೆ. ಇವಾಗ ಮತ್ತೆ ರೀಸೆಂಟಾಗಿ ಇವಾಗ ಬರ್ತಾ ಇರೋದು. ಇಲ್ಲಿಂದ ಒಂದು 500 ಮೀಟ್ರ್ ದೂರ ನಡ್ಕೊಂಡು ಹೋಗ್ಬೇಕು, ಬಸ್ ಅಲ್ಲೇ ಬಿಡ್ತು. ಇವಾಗ ನಾನಿದ್ದೀನಿ ರಾಜಾಜಿನಗರ್. ಬೆಂಗಳೂರಲ್ಲಿ ಅಪ್ಡೇಟ್ ಎಲ್ಲ ಕೊಡ್ತಾ ಇರ್ತೀನಿ. ಈ ವಿಡಿಯೋನ ಎಂಡ್ವರೆಗೆ ನೋಡ್ಕೊಂಬನ್ನಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ತಪ್ಪದೆ ಎಲ್ಲರೂ.
A few moments later.
Finally ನಮ್ಮ ಫ್ರೆಂಡ್ ರೂಮಿಗೆ ಬಂದಾಯಿತು. ನೋಡಿ ಎಷ್ಟು ಚಿಕ್ಕದಾಗಿದೆ. ಬೆಂಗಳೂರು ಜೀವನ ಭಾರಿ ಕಷ್ಟ ಅಲ್ವಾ?
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಏ ಗೈಸ್, ಇವಾಗ ನಾವಿದ್ದೀವಿ ಬೆಂಗಳೂರು. ಇದು ರಾಜಾಜಿನಗರ್ ಡೋಬಿ ಘಾಟ್.
ಹಂಗಲ್ಲ, ಇದು ಈ ಕ್ಯಾಮ್ರಾ ತೋರ್ಸು.
ಹಿಂಗೆ ಇಟ್ಕೊಂಡು ಗೈಸ್, ಬೆಂಗಳೂರು ನೋಡಿ ಗೈಸ್. ಎಲ್ಲೋ ಇದ್ದೆ ಬಳ್ಳಾರಿ, ಬಯಲುಸೀಮೆ, ಹಾಗೆ ಮಲೆನಾಡಲ್ಲಿದ್ದೆ. ಇಲ್ಲಿ ಬಂದು ಬದುಕೋ ಪರಿಸ್ಥಿತಿ ಇನ್ನೂ ಬಂದಿಲ್ಲ, ಬರ್ಬೋದೇನೋ ಗೊತ್ತಿಲ್ಲ.
ಕನ್ಫರ್ಮ್ ಇಲ್ಲ ನೀವು ಬರೋದು.
ಕನ್ಫರ್ಮ್ ಇದೆ ಮಗ. ಇನ್ನ ಅಲ್ಲಿ ನೀವು ಸಾರ್ ಬಂದಿಲ್ಲ ಹಾಗೆ ಹೀಗೆ ಅಂತ ಹೇಳ್ದೆ ಅಲ್ವಾ? ನೋಡೋಣ.
ಬಂದಿಲ್ಲ ಅಂತ.
ಹೆಂಗೆ ಹಿಂಗೆ ನೋಡಿ ಹೆಂಗಿದೆ ಈ ಕಡೆ ಎಲ್ಲ.
ಏರಿ ಏರಿ
ಬಿಲ್ಡಿಂಗ್ಗಳೆಲ್ಲ, ಒಂದು ಸಿಂಗಲ್ ಮನೆಗಳಿಲ್ಲ, ಎಲ್ಲ ಬಿಲ್ಡಿಂಗ್ಸ್. ಇಲ್ಲಿಂದ ಮೆಜೆಸ್ಟಿಕ್ ಬಂದು ಎಷ್ಟು ಕಿಲೋಮೀಟ್ರು? 5 ಕಿಲೋಮೀಟ್ರ್ ಏನಿದೆ. ನಾನು ಅಲ್ಲಿ ಬಳ್ಳಾರಿಂದ ನೈಟು KSRTC ಬಸ್ಸಲ್ಲಿ ಬಂದು ಮೆಜೆಸ್ಟಿಕಲ್ಲಿ ಇಳಿದು ಅಲ್ಲಿಂದ ಬೆಳಿಗ್ಗೆ ಮಾರ್ನಿಂಗ್ 5 ಗಂಟೆಗೆ ರೀಚ್ ಆದೆ. 11 ಗಂಟೆಗೆ ಬಿಟ್ಟಿದ್ದು. ಆಮೇಲೆ ಅಲ್ಲಿಂದ ಒಂದು ತಾಸು ವೇಟ್ ಮಾಡಿದೆ ಅಲ್ಲಿಂದ ಇಲ್ಲಿಗೆ ಬರಲಿಕ್ಕೆ. ಡೋಬಿ ಘಾಟ್ ರಾಜಾಜಿನಗರ್ ಅಲ್ಲಿ ಬಸ್ ಸಿಕ್ತು. ಅಲ್ಲಿಂದ 10 ರೂಪಾಯಿ ಚಾರ್ಜ್ ತಗೊಂಡ್ರು, ಬಂದಿದ್ದೀವಿ ಈಗ ನೋಡಿ. ಹರ್ಷ.
ಏ ಸುಮ್ಮನೆ ಕಪ್ಪು ಹೊಟ್ಟೆ ಹಾಕಿರ್ತೀನಿ ಮರೆ.
ಇರಲಿ ಮಗ, ಇರಲಿ ಇರಲಿ. ಬಟ್ಟೆಗೆ ಅಳಿಬಾರ್ದು, ಮನಸ್ಸಿಗೆ ಅಳಬೇಕು. ನಾನೇನು ಜಗಳ ಆಡಿದ್ದೀವಿ ಒಂದು ದಿವಸ, ಅಳಿಸೇ ಬಿಟ್ಟಿನಿ, ಮಾತಿನೆಲ್ಲ ಅಳಿಸ್ಬಿಟ್ಟಿನಿ. ಅದು ಭಾರಿ ನನಗೆ ಇವಾಗೂ ನೋವು ಅನಿಸ್ತಾ ಇದೆ ಅದು, ಯಾಕಾದ್ರೂ ಆ ಥರ ಮಾಡಿದೆ ಅಂತ. ನೆನಪೈತಾ? ಅಪಾರ್ಟ್ಮೆಂಟ್ ಆಗಿದ್ವಲ್ಲ.
ಅದು ಆಫ್ ಮಾಡಿ ಮಾತಾಡೋಣ.
ಓಕೆ ಗೈಸ್, ನಾವು ಮಾತಾಡ್ಬೇಕು. ವಿಡಿಯೋನ ಫುಲ್ ಎಂಡ್ವರೆಗೆ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊತೀರಿ. ವೇಟ್ ಫಾರ್ ಇಲ್ಲಿ ಎಲ್ಲ ಬೆಂಗಳೂರು ಎಲ್ಲ ತಿಳಿಸ್ತೀನಿ ನಿಮಗೆಲ್ಲ.
ಗೈಸ್, ಬೈಕ್ಗಳು ನೋಡಿ ಎಷ್ಟೊಂದು ಟ್ರಾಫಿಕ್ ಯಪ್ಪ. ನಮ್ಮ ಬಳ್ಳಾರಿಯಲ್ಲಿ ಒಂದೊಂದು ಬೆಂಗಳೂರು ರೋಡೆಲ್ಲ ಹೇಗೆ ಓಡಾಡ್ತವೆ, ಇದೊಂದು ಸ್ವಲ್ಪ ಕಾಲ್ ಭಾಗದಿಂದ ಒಂದು 2% ಅಷ್ಟೇ ಇಲ್ಲಿ ಟ್ರಾಫಿಕ್. ಈ ಥರ ವೆಹಿಕಲ್ಸ್ ಕಂಟಿನ್ಯೂ ಓಡಾಡ್ತಾ ಇರ್ತವೆ.
ಕಾಗ್ದೆ ಬಾಳಕ್ಕಾಗ್ದೆ ಸಾಯಕ್ಕಾಗ್ದೆ ಮರಿಯಕ್ಕಾಗ್ದೆ ಥು, ನನ್ ಬಾಳ್ಗಷ್ಟ್ ಬೆಂಕಿ ಹಾಕ.
ಗೈಸ್, ಇವಾಗ ಯಶವಂತಪುರ ರೈಲ್ವೆ ಸ್ಟೇಷನ್ಗೆ ಹೋಗ್ತಾ ಇದ್ದೀನಿ. ಗೈಸ್, ಇವಾಗ BMTC bus ಹತ್ಕೊಂಡು ಇವಾಗ ಬಂದಿದ್ದೀನಿ. ಇವಾಗ ಇಲ್ಲಿಂದ ರೈಲ್ವೆ ಸ್ಟೇಷನ್ ಹೋಗ್ಬೇಕು, ಇನ್ನು ಹತ್ರ ಇದೆ. ಇಲ್ಲಿಂದ ಒಂದು 100 ಮೀಟರ್ ನಡ್ಕೊಂಡು ಹೋಗ್ಬೇಕು ಗೈಸ್. ಹಾಗೆ ರೈಲ್ವೆ ಸ್ಟೇಷನ್ ತೋರಿಸ್ತೀನಿ ನೋಡಿ. ಗೈಸ್, ನಮ್ಮ ಬೇರೆ ಜಿಲ್ಲೆಗಳದ್ದೇ ವಿಚಿತ್ರ, ಆದರೆ ಬೆಂಗಳೂರದೇ ಒಂದು ವಿಚಿತ್ರ. ಗೈಸ್, ರೈಲ್ವೆ ಸ್ಟೇಷನ್ ಆ ಕಡೆ ಇಟ್ಕೊಂಡು ನಾನು ಈ ಕಡೆ ಹೋಗ್ತಾ ಇದ್ದೀನಿ. ಹೊಸದಾಗಿ ಯಾರಾದ್ರೂ ಬಂದ್ರೆ ಭಾರಿ ಕಷ್ಟ ಆಗುತ್ತೆ ಇಲ್ಲಿ ಎಲ್ಲ ತಿರುಗಾಡ್ಲಿಕ್ಕೆ. ಅನ್ಕೊಂಡಂಗಿಲ್ಲ. ತುಂಬಾ ವೆಹಿಕಲ್ಸ್ ಎಲ್ಲ ಹೋಗ್ತಿದಾವೆ. ದಾರಿ ಎಲ್ಲಿದೆ ಗೊತ್ತಿಲ್ಲ. ಹೀಗೆ ಹೋಗ್ಬೇಕು, ಹೀಗೆ ಸ್ಟ್ರೈಟ್ ಹೋಗ್ಬೇಕು ಇವಾಗ ನಾನು. ಬನ್ನಿ. ವೆಹಿಕಲ್ಸ್ ನೋಡಿ ಗೈಸ್, ನಾನ್ ಸ್ಟಾಪ್ ವೆಹಿಕಲ್ಸ್ ಹೋಗ್ತಾನೆ ಇರ್ತವೆ ಇಲ್ಲೆಲ್ಲ. ನೋಡಿ ಗೈಸ್, ಅದು ಹೇಗಿದೆ. ನಮ್ಮ ಬಳ್ಳಾರಿಯಲ್ಲಿ ಈ ತರ ಒಂದು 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 ಎಲ್ಲಾದ್ರೂ ಆದ್ರೂ ನಮ್ಮ ಬಳ್ಳಾರಿ ಗನಿಧಣಿ ಜನಾರ್ದನ್ ರೆಡ್ಡಿ ಏನಾದ್ರು ಇದ್ದಿದ್ರೆಗಿನ ಇಷ್ಟೊತ್ತಿಗೆ ನಮ್ಮ ಬಳ್ಳಾರಿ ಸಹ ಬೆಂಗಳೂರು ಮಟ್ಟಿಗೆ, ಬೆಂಗಳೂರು ಲೆವೆಲ್ ಬರ್ತಾ ಇತ್ತು. ಬಟ್ ಅವರು ಒಂದೊಂದು ಕೇಸ್ ಆಗಿದ್ದ ಕಾರಣ ಅವರು ನಮ್ಮ ಬಳ್ಳಾರಿ ಬಿಟ್ಟು ಹೋದ್ರು. ನಮ್ಮ ಬಳ್ಳಾರಿ ಇಂಪ್ರೂವ್ ಆಗೋದು ಸ್ವಲ್ಪ ಕಡಿಮೆ ಆಯಿತು. ಇವಾಗ ಅವ್ರು ಏನಾದ್ರು ಮತ್ತೆ ನಮ್ಮ ಬಳ್ಳಾರಿಗೆ ಬಂದಾರಂದ್ರೆ ಕಂಪಲ್ಸರಿ ಮತ್ತೆ ಬೆಂಗಳೂರು ಲೆವೆಲ್ ಬರುತ್ತೆ ನಮ್ಮ ಬಳ್ಳಾರಿ. ನೋಡಿ ಗೈಸ್, ಎಂಟ್ರೆನ್ಸ್ ಹೀಗಿದೆ Yeshwanthpur railway station. Finally Yeshwanthpur railway ಸ್ಟೇಷನಲ್ಲಿದ್ದೀನಿ. ನೋಡಿ ಹೇಗಿದೆ ಎಲ್ಲ.
Pandharpur is
A few moments later.
ಬೆಂಗಳೂರಿಂದ ಬರುವ ಟ್ರೈನು ಬಳ್ಳಾರಿಗೆ ಸ್ಟೇಡಿಯಂ ಹತ್ರ ಸ್ಟಾಪ್ ಆಗಿರುತ್ತೆ. ಬೆಳಿಗ್ಗೆ 6
ಹೊರಗೆ ಬರುತ್ತೆ. ಈ ಲೈಕ್ ಮಾಡಿ, ಶೇರ್ ಮಾಡಿ.